ನೆನೆಸಿದಾಗ ಮಾಡಿಕೊಳ್ಳಬಹುದಾದ, ಯಾರಾದರೂ ಅತಿಥಿಗಳು ಬಂದಾಗಲೂ ಕೂಡ ಅವರಿಗೆ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ತಿಂಡಿ. poornashri srushtiಗೆ ಸ್ವಾಗತ. ಇದಕ್ಕೆ ಬೇಕಾಗಿರೋ ಸಾಮಾನು ಕಡಲೆ ಹಿಟ್ಟು, ಅದಕ್ಕೊಂದು ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು, ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನ್ಕಾಯಿ ಅಥವಾ ಹಸಿಮೆಣಸಿನ್ಕಾಯಿ ಪೇಸ್ಟು, ಈರುಳ್ಳಿ ಮತ್ತು ಟೊಮೆಟೊನ ಕೂಡ ಹೆಚ್ಕೊಳ್ತೀನಿ ಕೊತ್ತಂಬರಿ ಸೊಪ್ಪು ಜೊತೆ. ಎಲ್ಲವನ್ನು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಕಲಿಸ್ಕೋಬೇಕಷ್ಟೇ. ಈಗ ನೋಡಿ, ಈ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ಈಗ ದೋಸೆ ಹೆಂಚಿಟ್ಟು ಹುಯ್ಯೋದೆ. ಈಗ ಹೆಂಚು ಕಾದಿದೆ. ಇದಕ್ಕೆ ಪೂರ್ತಿ ದೊಡ್ಡದಾಗಿ ಹುಯ್ಯೋದಿಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಹುಯ್ದ್ರೇ ಚೆನ್ನ. ನಮಗೆಷ್ಟು ದಪ್ಪ ಬೇಕೋ ಅಷ್ಟು ಮಾಡಿಕೊಂಡು ಕೆಳಗಡೆನೂ ಎಣ್ಣೆ ಹಾಕಿದ್ದೀನಿ ಮತ್ತು ಮೇಲ್ಗಡೆನೂ ಎಣ್ಣೆ ಹಾಕ್ತೀನಿ. ಮುಚ್ಚೋದೇನು ಬೇಡ, ತಿರುವು ಹಾಕ್ತೀವಿ. ನಿಧಾನವಾಗಿ ಸಣ್ಣೂರಿಗೆ ಸುಟ್ಟರೆ ಗರಿಗರಿಯಾಗಿ ಬರುತ್ತೆ. ಅದಕ್ಕಿಂತ ಇನ್ನು ಸ್ವಲ್ಪ ಇಷ್ಟು ದೊಡ್ಡದಾಗಿನೂ ಮಾಡ್ಕೋಬಹುದು ಅಂತ ತೋರಿಸೋದಕ್ಕೋಸ್ಕರ ಇದನ್ನು ಮಾಡಿದೆ. ಹಿಂದ್ಗಡೆ ಇಷ್ಟು ಬಣ್ಣ ಬಂದರೆ ಚೆನ್ನಾಗಿರುತ್ತೆ. ಈ ಕಡೆನೂ ಎಣ್ಣೆ ಹಾಕ್ಕೋಬಹುದು, ಮುಂಚೆನೂ ಹಾಕಿದ್ದೆ. Tomato omelette.